ಎಲ್ಲರಿಗೂ ನಮಸ್ಕಾರ, Parimala Kitchenಗೆ ಸ್ವಾಗತ. ನಾನು ನಿಮ್ಮ ಪರಿಮಳ. ಎಲ್ಲರಿಗೂ ಭೋಗಿ ಮತ್ತು ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ನಾನು ಹಬ್ಬದ ಪ್ರಯುಕ್ತ ವಿಶೇಷವಾಗಿ ಸೀತಾಫಲದ ಹಣ್ಣಿನ ಪಾಯಸ ಮಾಡುವುದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮಾಡುವುದು ಸುಲಭ, ರುಚಿಯಲ್ಲಂತೂ ಅದ್ಭುತವಾಗಿರುತ್ತೆ. ಹೇಗೂ ಈಗ ಮಾರ್ಕೆಟಲ್ಲಿ ಸೀಸನ್ನು, ಸೀತಾಫಲದ ಹಣ್ಣು ತುಂಬ ಚೆನ್ನಾಗಿ ಸಿಗುತ್ತೆ. ಆದ್ದರಿಂದ ತಗೊಂಬಂದು ಮಾಡ್ಕೊಳ್ಳಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ಹಾಗಾದರೆ ಬನ್ನಿ, ಏನೇನು ಪದಾರ್ಥ ಬೇಕು ಮತ್ತು ಮಾಡುವ ವಿಧಾನ ನೋಡ್ಕೊಳ್ಳೋಣವಾ. ನಾಲ್ಕು ಸ್ಪೂನು ಬಿಸಿ ಹಾಲು ಇಟ್ಕೊಂಡಿದ್ದೀನಿ. ಅದಕ್ಕೆ ನೋಡಿ ಒಂದು ನಾಲ್ಕರಿಂದ ಐದು ದಳ ಕೇಸರಿ ಹಾಕ್ತಾ ಇದ್ದೀನಿ. ಈ ಥರ ಹಾಕೋದ್ರಿಂದ, ಬೇಗ ಹಾಕೋದ್ರಿಂದ ಚೆನ್ನಾಗಿ ಕಲರ್ ಬಿಡುತ್ತೆ. ಫಸ್ಟಿಗೆ ಹಾಕಿ ಬಿಟ್ಬಿಡ್ಬೇಕು. ಒಂದು ಟೂ ತ್ರೀ ಅವರ್ಸ್ ಇಟ್ಕೊತೀನಿ ನಾನು. ಇದಾದ್ಮೇಲೆ ನೋಡಿ ಒಂದು ಏಳು ಗೋಡಂಬಿ ನೆನೆ ಹಾಕಿದ್ದೀನಿ, ಒಂದು ಸ್ವಲ್ಪ ಕಲ್ಸಕ್ಕರೆ ಇಟ್ಕೊಂಡಿದ್ದೀನಿ, ಒಂದು ಏಳು ಬಾದಾಮಿ ನೆನೆ ಹಾಕಿದ್ದೀನಿ. ಬಾದಾಮಿ ಚೆನ್ನಾಗಿ ನೆಂದಿದೆ. ಸಿಪ್ಪೆ ನೋಡಿ ಈಸಿಯಾಗಿ ತೆಕ್ಕೋಬೋದು. ಎಲ್ಲ ತೆಗೆದು ಇಟ್ಕೊತೀನಿ. ನೀವು ಎಷ್ಟು ಪ್ರಮಾಣದಲ್ಲಿ ಬೇಕಾದ್ರೆ ಹಾಕ್ಕೋಬೋದು, ನಾನು ಇಷ್ಟು ಹಾಕ್ಕೊಂಡಿದ್ದೀನಿ. ಸಿಪ್ಪೆ ತೆಗೆದಿರೋ ಬಾದಾಮಿನ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊತಾ ಇದ್ದೀನಿ. ಹಾಗೆ ಗೋಡಂಬಿನೂ ಹಾಕ್ಕೊತಾ ಇದ್ದೀನಿ. ಒಂದು ಕಾಲು ಲೋಟದಷ್ಟು ಹಾಲು ಹಾಕ್ಕೊಂಡಿದ್ದೀನಿ. ನಾನು ಹಾಲಲ್ಲೇ ಗ್ರೈಂಡ್ ಮಾಡ್ಕೊತಾ ಇರೋದು. ತುಂಬ ನುಣ್ಣಗೂ ಬೇಡ, ತುಂಬ ತೆರೆತೆರೆನೂ ಬೇಡ, ಆ ಥರ ರುಬ್ಕೊಳ್ಳಿ. ಮಧ್ಯೆ ಮಧ್ಯೆ ಗೋಡಂಬಿ ಬಾದಾಮಿ ಬಾಯಿಗೆ ಸಿಗ್ತಾ ಇರಬೇಕು. ಈಗ ಸೀತಾಫಲದ ಹಣ್ಣು ತೊಗೊಂಡಿದ್ದೀನಿ, ಚೆನ್ನಾಗಿ ಹಣ್ಣಾಗಿರೋದು. ಅರ್ಧ ಕೆ ಜಿ ಇದೆ, ತುಂಬ ದೊಡ್ಡದಿದೆ. ಚೆನ್ನಾಗಿ ಒಂದು ಸ್ವಲ್ಪ ತೊಳೆದು ಒರೆಸಿ ಇಟ್ಟಿದ್ದೀನಿ. ಇದನ್ನು ಕಟ್ ಮಾಡಿ ಒಳಗಿರೋ ಪಲ್ಪೆಲ್ಲ ಫಸ್ಟು ತೆಕ್ಕೊಂಬಿಡೋಣಂತೆ. ನಾನು ಹೆಂಗೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಮೊದಲಿಗೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆ ಮೇಲೆ ಈ ಥರ ಕಣ್ಣಿರೋ ಜರಡಿ, ಸ್ಟೀಲ್ ಜರಡಿ ಇಟ್ಕೊಂಡಿದ್ದೀನಿ. ಒಂದು ಸ್ಪೂನ್ ಸಹಾಯದಿಂದ ಎಲ್ಲ ತೆಕ್ಕೊಂಬಿಡ್ಬೇಕು. ದೊಡ್ಡದಿರೋದ್ರಿಂದ ಚೆನ್ನಾಗಿ ಬರುತ್ತೆ, ಒಂದು ಬೌಲ್ ತುಂಬ ಪಲ್ಪ್ ಬರುತ್ತೆ, ತುಂಬ ಟೇಸ್ಟ್ ಆಗುತ್ತೆ. ಮತ್ತು ಇದು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಪಾತ್ರೆಯಲ್ಲೆಲ್ಲ ತೆಕ್ಕೊಂಡಾದಮೇಲೆ ಈ ಥರ ಎಲ್ಲ ಚೆನ್ನಾಗಿ ಪ್ರೆಸ್ ಮಾಡ್ಕೊತ ಬನ್ನಿರಿ, ಬೀಜ ಎಲ್ಲ ಬೇರೆ ಆಗುತ್ತೆ. ನೋಡ್ತಾ ಇದ್ದೀರಲ್ವ, ರಸ ನೋಡಿ ಎಷ್ಟು ಚೆನ್ನಾಗಿ ಬಿಡುತ್ತೆ ಅಂತ. ತುಂಬ ರಸದ ಅಂಶ ಇರುತ್ತೆ ಸೀತಾಫಲದಲ್ಲಿ. ಹಿಂಗೆ ಹಾಕ್ಕೊಂಡು ಚೆನ್ನಾಗಿ ಕೈಯಲ್ಲಿ ಪ್ರೆಸ್ ಮಾಡ್ತಾ ಇದ್ದರೆ ಬೀಜಗಳೆಲ್ಲ ತೆಕ್ಕೊಂಬಿಡ್ಬೇಕು. ಆವಾಗ ಕೆಳಗಡೆ ಅದ್ರದ್ದು ಪಲ್ಪು ಬೀಳುತ್ತೆ. ಈಗ ತೋರಿಸ್ತೀನಿ ನೋಡಿ, ಇಷ್ಟು ಬೀಜ ಬಂತು. ವಾವ್, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ, ಎಷ್ಟೊಳ್ಳೆ ಪರಿಮಳ ಬರ್ತಾ ಇದೆ ಅಂದರೆ ನೀವು ಮಾಡಿದಾಗೆ ನಿಮಗೆ ಗೊತ್ತಾಗುತ್ತೆ. ಸೀತಾಫಲದ್ದು ಪಲ್ಪು ರೆಡಿ ಆಯಿತು. ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಟಿದ್ದೀನಿ. ಬಾಣಲಿಗೆ ಅರ್ಧ ಲೀಟ್ರಷ್ಟು ಹಾಲು ಹಾಕ್ಕೊತಾ ಇದ್ದೀನಿ. ನಿಮಗೆ ಎಷ್ಟು ಪ್ರಮಾಣದಲ್ಲಿ ಹಾಕ್ಕೋಬೇಕೋ ಅಷ್ಟು ಹಾಕ್ಕೊಳ್ಳಿ. ಉರಿ ಮೀಡಿಯಮ್ಗೆ ಇಟ್ಕೊಂಡು ಕೈ ಆಡ್ತಾ ಇರಿ, ತಳ ಹತ್ತಕ್ಕೆ ಬಿಡಬಾರ್ದು. ಸ್ವಲ್ಪ ಕುದಿ ಬಂದಮೇಲೆ ನೋಡಿ ತೋರಿಸ್ತಾ ಇದ್ದೀನಿ. ಕುದಿ ಬಂದಮೇಲೆ ನಾನು ಕಲ್ಸಕ್ಕರೆ ಹಾಕ್ಕೊಂಡಿದ್ದೀನಿ. ಕಲ್ಸಕ್ಕರೆ ಒಂದು ಅರ್ಧ ಇಡಿಯಷ್ಟು ಕಲ್ಸಕ್ಕರೆ ಹಾಕ್ಕೊಂಡಿದ್ದೀನಿ. ಒಂದು ಮೂರರಿಂದ ನಾಲ್ಕು ಸ್ಪೂನಷ್ಟು. ನಿಮಗೆ ಸಕ್ಕರೆ ಬೇಕು ಅಂದರೆ ಹಾಕ್ಕೋಬೋದು. ಇದು ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ರುಚಿನೂ ಚೆನ್ನಾಗಿರುತ್ತೆ ಅಂತ ಹಾಕ್ಕೊಂಡಿದ್ದೀನಿ. ನೆನೆಸಿಟ್ಟಿರೋ ಕೇಸರಿ ದಳ ಎಷ್ಟೊಳ್ಳೆ ಕಲರ್ ಬಂದಿದೆ, ಅದನ್ನು ಹಾಕ್ಕೊಂಡಿದ್ದೀನಿ. ಈ ಥರ ಕುದಿಯೋದ್ರಿಂದ ಇನ್ನೊಂದು ಸ್ವಲ್ಪ ಕಲರ್ ಬಿಡುತ್ತೆ, ಒಳ್ಳೆ ಕಲರ್, ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಅದರದ್ದು ಪರಿಮಳನೂ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಕುದಿಯೋ ಟೈಮಿಗೆ ಹಾಕ್ಕೊಂಡಿದ್ದೀನಿ. ಕಲ್ಸಕ್ಕರೆನೂ ಚೆನ್ನಾಗಿ ಕರಗಿದೆ.
ಈಗ ಗೋಡಂಬಿ ಬಾದಾಮಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀವಲ್ವ, ಅದನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡಾದ್ಮೇಲೆ ಹಿಂಗೆ ಕೈಯಾಡ್ತಾನೇ ಇರಿ. ಚೆನ್ನಾಗಿ ಕುದ್ದಂಗು ಕುದ್ದಂಗು ಹಾಲಿನ ಪ್ರಮಾಣ ಕಮ್ಮಿ ಆಗ್ತಾ ಹೋಗುತ್ತೆ. ಅವಾಗ ಮಂದಗಾಗುತ್ತೆ. ಆ ನೋಡಿ ಎಷ್ಟು ಮಂದಗಾಗಿದೆ, ಕುದೀತಾ ಇದೆ, ಹೌದಾ? ತುಂಬ ಹೊತ್ತು ಹಿಂಗೆ ಕುದಿಯಕ್ಕೆ ಬಿಡಬೇಡಿ, ಕೈಯಾಡ್ತಾನೆ ಇರಬೇಕು. ಈ ಸಮಯದಲ್ಲಿ ಒಂದು ಎರಡರಿಂದ ಮೂರು ಏಲಕ್ಕಿ ಕುಟ್ಟಿಟ್ಟಿದ್ದೆ, ಅದನ್ನು ಹಾಕೋತಾ ಇದ್ದೀನಿ. ಏಲಕ್ಕಿ ಹಾಕ್ಕೊಳ್ಳೋದ್ರಿಂದ ಗಮ್ ಅಂತ ಇರುತ್ತೆ, ಮತ್ತು ಸ್ವೀಟಿಗೆಲ್ಲ ಏಲಕ್ಕಿ ಹಾಕ್ಕೊಳ್ಳೋದ್ರಿಂದ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಮತ್ತೊಂದ್ಸಲಿ ಚೆನ್ನಾಗಿ ಕೈ ಆಡ್ಕೊಳ್ಳಿ. ಇಷ್ಟು ಕುದಿಬೇಕಾದ್ರೆ ಆಫ್ ಮಾಡಿಬಿಟ್ಟು ತಣ್ಣಗಾಗಕ್ಕೆ ಬಿಡಬೇಕು. ಒಂದು ಹತ್ತು ನಿಮಿಷದ ಪ್ರೊಸೀಜರ್ ಇದು. ಹ್ಞೂ ನೋಡಿ ಇಷ್ಟು ದಪ್ಪ ಬಂದಿದೆ, ಇಷ್ಟಿದ್ರೆ ಸಾಕು. ಈಗ ಗ್ಯಾಸ್ ಆಫ್ ಮಾಡಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಬಿಟ್ಬಿಡಬೇಕು. ತಣ್ಣಗಾಗಬೇಕು. ತಣ್ಣನೆ ಹಾಲು ತಣ್ಣನೆ ನೀರು ಕುಡಿತೀರಲ್ಲ, ಆ ಥರ ಆಗಬೇಕು. ನಿಮಗೆ ಅರ್ಜೆಂಟ್ ಇದೆ, ಬೇಗ ತಿನ್ನಬೇಕು ಕುಡಿಬೇಕು ಅನ್ನೋದಾದರೆ ಫ್ರಿಜ್ಜಲ್ಲಾರು ಇಟ್ಕೋಬೋದು. ತಣ್ಣಗಾದ್ಮೇಲೆ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ದಪ್ಪ ಬಂದಿದೆ. ಹಾಂ ಹೌದಾ? ಈಗ ನಾವು ಸೀತಾಫಲದ್ದು ಪಲ್ಪೆಲ್ಲ ತೆಗೆದಿಟ್ಕೊಂಡಿದ್ದೀವಲ್ವ, ಅದಿಷ್ಟು ಹಾಕೋತಾ ಇದ್ದೀನಿ. ನಾನಿಲ್ಲಿ ನಾಲ್ಕರಿಂದ ಐದು ಜನಕ್ಕೆ ಮಾಡ್ತಾಯಿದ್ದೀನಿ. ನೀವು ಎಷ್ಟು ಪ್ರಮಾಣದಲ್ಲಿ ಮಾಡ್ಕೊತೀರೋ ಅಷ್ಟು ಪ್ರಮಾಣದಲ್ಲಿ ನಾನು ಹಾಕಿರೋ ಸಾಮಗ್ರಿಗಳನ್ನ ನೀವು ಹಾಕ್ಕೋಬೋದು. ಚೆನ್ನಾಗಿ ಕೈಯಾಡ್ಕೊಳ್ಳಿ. ಮತ್ತೆ ಬಿಸಿ ಮಾಡೋ ಅವಶ್ಯಕತೆ ಇಲ್ಲ, ಮಾಡಲೂಬಾರ್ದು. ಎಷ್ಟು ದಪ್ಪ ಬಂದಿದೆ ನೋಡಿ, ಅದ ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಒಂದ್ಸಲಿ ನೀವು ಮಾಡಿಕೊಂಡ್ರೆ ಈ ರುಚಿ ಮರೆಯೋದೇ ಇಲ್ಲ. ಮನೆಯಲ್ಲಿ ಎಲ್ರಿಗೂ ಖುಷಿ ಆಗುತ್ತೆ. ಮಕ್ಕಳಂತೂ ಖುಷಿ ಖುಷಿಯಾಗಿ ಎಷ್ಟು ಕೊಟ್ಟರು ತಿಂತಾರೆ. ಸೀತಾಫಲದ ಹಣ್ಣಿನ ಪಾಯಸ ರೆಡಿ ಆಯಿತು. ನೋಡ್ತಾ ಇದ್ರೇ ತಿನ್ನಬೇಕು ಅನ್ಸುತ್ತಲ್ವ? ಮೇಲೆ ಗಾರ್ನಿಷಿಗೆ ಸ್ವಲ್ಪ ಪಿಸ್ತಾ ಚೂರುಗಳನ್ನ ಹಾಕೋತಾ ಇದ್ದೀನಿ. ನೋಡೋಕ್ಕೂ ಚೆನ್ನಾಗಿರುತ್ತೆ, ತಿನ್ನಕ್ಕಂತೂ ಅದ್ಭುತವಾಗಿರುತ್ತೆ. ಇದು ಜೊತೆ ಜೊತೆಯಾಗಿ ತಿಂತಾ ಇದ್ದರೆ ಸೂಪರಾಗಿರುತ್ತೆ. ಸ್ಪೂನಲ್ಲಾರು ತಿನ್ಬೋದು, ಲೋಟದಲ್ಲಾರು ಕುಡಿಬೋದು. ನಿಮಗೆ ಈ ರೆಸಿಪಿ ಇಷ್ಟ ಆಯಿತಾ? ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗುವುದಂತೂ ಮರಿಲೇಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಬರ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು.